ಭಾನುವಾರ 5:30 ಗಂಟೆಯಲ್ಲಿ ನಾನು ಮನೆಯಿಂದ ಆಚೆ ಕಡೆ ಬಂದೆ. ಅಷ್ಟೊತ್ತಿಗೆ ಸನ್ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಸಚಿವರಾದಂಥ KH ಮುನಿಯಪ್ಪನವರ ಅಳಿಯ ಅಣ್ಣನ ಮಗಂದು ಮದುವೆ ಆಗಿತ್ತು. ಅದಕ್ಕೆ ಸುಮಾರು ಜನ ಬೀಗುರೋಟಕ್ಕೆ ಬಂದಿದ್ರು. ನನ್ನನ್ನು ಮಾತಾಡೋಕ್ಕೆ ಒಂದು 5 ಜನ ಬಂದರು. ಊಟ ಮಾಡ್ಕೊಂಡು ಏನಪ್ಪ ಅಂದರೆ ಊಟಕ್ಕೆ ಬಂದಿದ್ದೀವಣ್ಣ ಇಲ್ಲಿ ಕರಿ ಹೇಳಿದರು ಅಂತ ಮಾತಾಡ್ತಾಯಿದ್ರು. ಅದನ್ನು ನಾನು ಸ್ಪಷ್ಟವಾಗಿ ನೀಟಾಗಿ ಅವ್ರು ಕೇಳ್ತಾ ಇದ್ರೆ ಕೇಳ್ತಾ ಇದ್ದೆ ಅಷ್ಟೇ. ನಾನು ಈ ಥರ ನಿಂತ್ಕೊಂಡಿದ್ದೀನಿ. 5:30, 5:15 ಗಂಟೆಯಲ್ಲಿ ಕರೆಕ್ಟಾಗಿ ಆಂಧ್ರದಿಂದ, ಅಂದರೆ ಆಂಧ್ರ ಕಡೆಯಿಂದ ಒಂದು ಟಾಟಾ ಏಸಿ ಬರುತ್ತೆ ಸರ್. ಅವರು ಓ ಅಂತ ಜೋರಾಗಿ ಬರ್ತಾಯಿದ್ರು. ಅದಕ್ಕೆ ನಾವು ಇನ್ನೂ ಸ್ವಲ್ಪ ದೂರ ಹೋದ್ವು. ಅವ್ರು ಕುಡಿದು ಬಿಟ್ಟಿದ್ದಾರೆ. ಹೇಗೆ ಯಾಕೆ ಬಂದು ನನ್ನ ಕೈಗೆಲ್ಲ ಪೆಟ್ಟಾಯಿತು, ಗುದ್ದುಬಿಟ್ರು ಅವರು. ನನಗೆ ಸುಮ್ಮನೆ ಸುಮ್ಮನೆ ಹೊಡೆಯೋದು ಅದು ಇದು ಅಂತ ಹೇಳ್ತಾರೆ. ಯಾರು ನಾವು ಹೊಡೆದಿಲ್ಲ ನೋಡಿ, ಇದು ಏಟಾಗಿರೋದು ಇದೆಲ್ಲ. ಯಾವಾಗ ಗುದ್ದಿದ್ರು ಆವಾಗೆಲ್ಲ ಗಾಯಗಳಾಯಿತು, ರಕ್ತ ಗಾಯಗಳು. ನಾನು ಬಿದ್ದೋದ ತಕ್ಷಣ ಅಲ್ಲಿದ್ದವರು ಎತ್ತಿ ನಿಲ್ಲಿಸಿದರು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಮುಂದೆ ಇದ್ದರು. ಅವರು ಗುದ್ದುಕೊಂಡು ಹೋದಾಗ ಅವ್ರು ಬಂದು ಹೊರಟೋಗ್ತಾ ಇದ್ರೆ ನಿಲ್ಲಿಸಿದ್ರು ಅಷ್ಟೇ. ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಅವನು ಏನಪ್ಪ ನಿನಗೆ ಬುದ್ಧಿ ಇಲ್ವಾ ಅಂತ ನನ್ನ ಮಕ್ಕಳು ಕೇಳಿದ್ರು. ಗುದ್ದುಕೊಂಡು ಬರ್ತಾ ಇದೀಯಾ, ನಿನ್ನ ಜ್ಞಾನ ಇಲ್ವಾ ಅಂತ ಕೇಳಿದಕ್ಕೋಸ್ಕರ ಇಳಿದ್ಬಿಟ್ಟು ಅವರು ಕುಡಿದು ಬಿಟ್ಟಿದ್ದಾರೆ, ಈಗ ಏನಾಗುತ್ತೆ ನಿಮ್ಮ ಕೈಯಲ್ಲಿ ಅಂದರು. ಆವಾಗ ಇವರು ಎರಡೇಟ ಅವರು ಎರಡೇಟ ಹಾಕ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ನಾನು ಹೋದೆ, ಗಲಾಟೆಗಳು ಬೇಡಪ್ಪ, ಸುಮ್ಮನೆ ಯಾಕೆ, ನೀನು ಹೊರಟೋಗಯ್ಯ ಅಂತೇಳಿ ಇವನು ಸಮಾಧಾನ ಮಾಡಿ ನಡೆದಿದ್ದು ಇದು ವಾಸ್ತವಾಂಶ. ನನಗೆ 4 ಜನ ಮಕ್ಕಳು, ನನ್ನ ಮಕ್ಕಳ ಸಾಕ್ಷ್ಯವಾಗಿ ಇದು ರಿಯಲ್ ಫ್ಯಾಕ್ಟ್. ಇದು ರಿಯಲ್ ಫ್ಯಾಕ್ಟು. ನಾವು ಯಾವುದೇ ಗಾಡಿ ನಿಲ್ಲಿಸ್ಬಿಟ್ಟು ಉದ್ದೇಶಪೂರ್ವಕವಾಗಿ ನೀವು ಎಲ್ಲಿ ಸ್ಪೀಡ್ ಹಾಕ್ಕೊಂಡಿದ್ದಾರೋ ಅದು ಏಟ್ ತಂದಿದ್ದಾರೋ ನಮ್ಗೆ ಗೊತ್ತಿಲ್ಲ, ಯಾವ ಜಾತಿಯವರು ಅನ್ನೋದು ನಮ್ಗೆ ಗೊತ್ತಿಲ್ಲ. ನನಗೆ ಗುದ್ದಿದ್ರು, ನನ್ನ ಮಕ್ಳು ಎರಡೇಟ್ ಹಾಕಿದ್ರು, ಅವರು ಎರಡೇಟ್ ಹಾಕ್ಕೊಂಡಿದ್ರು. ಇದು ವಾಸ್ತವಾಂಶ. ಸ್ಪೀಡ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವರು ನಾವು ಕೇಳಿಲ್ಲ, ಏನಿಲ್ಲ. ಅವ್ರ ಮೇಲೆ ಈಗಲೂ ಕೂಡ ನಾನು ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾವ ನಾನು ಗುದ್ದಿರೋನ್ನ ಗಾಡಿ ಮೇಲಾಗಲಿ ಅವ್ರ ಮೇಲಾಗಲಿ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ. ಇಬ್ಬರು ಕುಡಿದು ಬಿಟ್ಟಿದ್ರು, ಇಬ್ಬರು ಜೋರಾಗಿ ಮಾತಾಡಿದ್ರೆ ಗಲಾಟೆ ಮಾಡಿಕೊಂಡ್ರು ಅಷ್ಟೇ. ಇನ್ನೊಬ್ಬರು ಅವ್ರು 3 ಜನ ಇದ್ದರು, ಒಬ್ಬರಿದ್ರು ಪಾಪ ಅವ್ರೇನು ಮಾತಾಡಲಿಲ್ಲ, ಅವ್ರನ್ನ ಹೊಡೆದಿರೋರು ಇಲ್ಲ. ಎರಡೇಟ್ ಹಾಕ್ಕೊಂಡಿದ್ದಾರೆ, ಮಚ್ಚುಗಳು ಲಾಂಗಗಳು ಮಾರ್ಕಾಸ್ತುಗಳು ಅಂತ ಹೇಳಿದ್ದಾರೆ, ಯಾವುದಿಲ್ಲ. ಮಚ್ಚು ಲಾಂಗ ಅಂದರೆ ಏಟ್ ಹಾಕಿದ್ರೆ ಇರುತ್ತಾ, ಗಾಯಗಳಾಗಬೇಕು. ಸುಮ್ಮನೆ ಇದು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನಂತ ಆ ಕಡೆಯಿಂದ ಪೀಡೆ ಹಾಕ್ಕೊಂಡು ಬರ್ತಾ ಇತ್ತು ಕೋಳಿ ಫಾರಮ್ಗೆ. ಎಲ್ಲೋಗ್ತಾ ಇದ್ರಿ ಅಂತ ನಾವು ನಿಲ್ಲಿಸಿ ಕೇಳಿದ್ವಂತೆ. ಮತ್ತೆ ಚಂದ್ರಾರೆಡ್ಡಿಗೆ ಅಂತ ಹೇಳಿದ್ರಂತೆ. ಚಂದ್ರಾರೆಡ್ಡಿ ಹಾಗಾದರೆ ಅವನು ನನ್ನ ವಿರೋಧಿ, ಆ ನನ್ನ ಮಗನಿಗೆ ಹಾಕ್ಕೊಂಡು ಹೋಗ್ತೀಯಾ ಅಂತ ನಾವು ದೌರ್ಜನ್ಯ ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸತ್ಯಕ್ಕೆ ಸುಳ್ಳು. ಯಾವುದೇ ಕಾರಣಕ್ಕೂ ನಾವು ಮಾತಾಡಿಲ್ಲ, ಕೇಳಿಲ್ಲ, ಅಡ್ಡಕಟ್ಟಿಲ್ಲ. ನನಗೆ ಯಾವಾಗ ಗುದ್ದಿದ್ರು ನಾನು ಬಿದ್ದೋದೆ. ಆವಾಗ ಕೆಲವರು ನನ್ನ ಎತ್ತಿದ್ರು, ನಾನೇನು ಒಂದು ಏಟ್ ಹಾಕಿಲ್ಲ. ನನ್ನ ಮಕ್ಕಳು ಅವರು ಜಗಳ ಬಿದ್ದಿದ್ರು. ನಾನೇ ಇಬ್ಬರನ್ನ ಇದು ಮಾಡಿ ಸಮಾಧಾನ ಮಾಡಿ ಕಳಿಸ್ಬಿಟ್ಟೆ. ಇಷ್ಟು ನಡೀತಿತ್ತು ರಿಯಲ್ ಫ್ಯಾಕ್ಟು. ಹಾಗೆ ಏನಾಯ್ತು ಅಂದರೆ 5 ನಿಮಿಷಕ್ಕೆ ಹೊರಟೋಯ್ತು. ಮತ್ತೆ ಕಾಲು ಗಂಟೆಗೆ ವಾಪಸ್ ಬಂತು ಅದೇ ಗಾಡಿನ. ಆ ಗಾಡಿಯಲ್ಲಿ ಒಬ್ಬರು ಗೋವಿಂದ ರೆಡ್ಡಿ ಅನ್ನೋರು ಊರಿನಿಂದ ನನಗೆ ಫೋನ್ ಹಾಕಿದ್ರು, ಅಣ್ಣ ರಮೇಶ್ ಅಣ್ಣ ಏನಾದರೂ ಗಲಾಟೆ ಆಯ್ತಾ ಅಂದರು. ಹಿಂಗಾಯ್ತು ಅಂತ ಈಗ ನಾನು ಹೇಳ್ದೆ, ಅದು ಹೇಳಿದೆ ಅವರು ಸುಮ್ಮನೆ ಆಗಿಬಿಟ್ರು. ಮತ್ತೆ ಒಂದು 20 ನಿಮಿಷಕ್ಕೆ ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು. ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವನ್ ಮಾತ್ರ ಕರ್ಕೊಂಡೋಗಿ ಟೆಂಪೋನ್ನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದ್ಬಿಟ್ರು. ನಾನು ಆವಾಗ ತಗಲಿರೋದಕ್ಕೆ ಮದ್ದಿಟ್ಕೊಳ್ತಾ ಇದ್ದೀನಿ ಕೂತ್ಕೊಂಡು. ನಮ್ಗೇನು ಸಂಬಂಧಪ್ಪ, ಚಂದ್ರಾರೆಡ್ಡಿ ಆಗಲಿ ಹೋಗಲಿ ಯಾರಾದ್ರೂ ಹೋಗಲಿ ನಮ್ಗೇನು ಸಂಬಂಧ ಅಂತ ನಾವು ಸುಮ್ಮನೆ ಇದ್ದೀವಿ. ಒಂದು 2 ನಿಮಿಷ ಹಿಂಗೆ ಹೋಗಿದ್ದೆ, ತಕ್ಕಂತ ಎಲ್ಲ 15 ಜನ ಗಾಡಿಗಳಲ್ಲಿ ಬಂದಿದ್ದೆ. ನನ್ನ ಮಗನೇ ಬಾರ, ನನ್ನ ಮಗನೇ ನೀನು ಟೆಂಪೋ ನಿಲ್ಸಾಕೆ ಹೊಡೆದಿತ್ತು ಅಂತ ಬಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ನೋಡಪ್ಪ ನಾವೇನು ಹೊಡೆದಿಲ್ಲ, ನಡೆದಿರೋದು ಇದು ರಿಯಲ್ ಫ್ಯಾಕ್ಟು. ಮಾತುಗಳು ನಿಧಾನವಾಗಿ ಮಾತಾಡಿ ಅಂದರೆ ಬಾಯಿ ಬಂದಾಗೆಲ್ಲ ಮಾತಾಡಿಬಿಟ್ರು. ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು. ಏನು ಮಾತೆತ್ತರೆ ಜಾತಿ ಬಗ್ಗೆ ಬೈಯೋದು ಅವರೇ, ಲಾಂಗ್ ತೋರಿಸೋರು ಅವರೇ, ರ್ಯಾಡ್ ತೋರಿಸೋದು ಅವರೇ, ಏನು ಸೂರಿ ತೋರಿಸ್ತಾರೆ. ನಾವು ಅದು ನಮ್ಮ ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಾವು ಏನು ಮಾಡ್ಬೇಕು ಹೇಳಿ? ಎಲ್ಲ ಅಲ್ಲಿದ್ದಾರೆ ಜನನೂ. ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಉಗಿದು ಕಳಿಸ್ಬಿಟ್ರು. ನಡೆದಿತ್ತು ಇದು ವಾಸ್ತವಾಂಶ. ಮತ್ತೆ ಏನಾಯ್ತಂದರೆ 12 ಗಂಟೆ, 12 ಅಲ್ಲ 11:15 ಗಂಟೆಯಲ್ಲಿ ಇವರು ರಾಯಪಲ್ಲಿ ಅವ್ರನ್ನ ಮತ್ತು ಸಾಂಕುಲಲ್ಲಿ ಅವ್ರನ್ನ, ಕೋಡ್ಗಲ್ ಅವರು, ಬಟ್ಲಲ್ಲಿ ಅವರು, ಸೀಮಲಗೊಟ್ಟವರು, ಇವ್ರ ಗ್ರಾಮಸ್ಥರ ಯೂತ್ನನ್ನು ಎಲ್ಲರೂ ಸುಮಾರು 100 ಜನ ಕರ್ಸ್ಕೊಂಡಿದ್ದಾರೆ. 100 ಜನ ಕರ್ಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕೋಪ್ರೇಟ್ ಎಲ್ಲ ಮಾಡಿರೋರು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಸಾಂಕ್ಲಲ್ಲಿ ಇದು ವೆಂಕಟರಮಣಪ್ಪ ಅನ್ನೋರು, ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು, ಮಾದಮಂಗಲ ಚಂದ್ರಪ್ಪ, ರಾವುಟಲ್ ರಘುನಾಥ್ ರೆಡ್ಡಿ, ಬಟ್ಲಲ್ಲಿ ಸತ್ತಿ, ಮತ್ತು ಭಾಸ್ಕರ್ ರೆಡ್ಡಿ, ಭಯ ರೆಡ್ಡಿ, ಚೌಡ್ ರೆಡ್ಡಿ, ಮಂಜುನಾಥ್ ರೆಡ್ಡಿ ಏನಿದ್ದಾರೆ ಇವರೆಲ್ಲ ಪ್ಲಾನ್ ಮಾಡಿಕೊಂಡು ಜಾತಿ ಒಂದು ಇದರಿಂದ ಏನೋ ಅವ್ರ ಒಕ್ಕಲಿಗರಂತೆ ನಮ್ಗೆ ಗೊತ್ತಿಲ್ಲ, ಏನೋ ನಮ್ಮ ಮಕ್ಕಳು ಅವರು ಜಗಳ ಬಿದ್ದಿದ್ರು. ಯಾವುದೇ ಗಾಡಿ ಬರುವಾಗ ಯಾವ ಜಾತಿ ಈ ಜಾತಿ ಅಂತ ಕೇಳ್ತಾರೆ. ಆಕ್ಸಿಡೆಂಟ್ ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದರೆ ಇವರು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ದಾರೆ. ನೈಟೆಲ್ಲ ಸೇರಿಬಿಟ್ಟು ನೈಟೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಅದು NCRಗೆ ಕೊಟ್ಟಿದ್ದಾರೆ. ಯಾರು ಇವರು ಸೀಮಲಗೊಟ್ಟ ಇವ್ರು ಕೊಟ್ಟಿರೋದು, ಕಂಪ್ಲೇಂಟು. ಮತ್ತೆ ಆ ಕಂಪ್ಲೇಂಟು ಬೆಳಗ್ಗೆ ನಮ್ಗೆ ಗೊತ್ತಾಗಿತ್ತು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ನಾನು ಇನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಕಾನೂನು ಚೌಕಟ್ಟಲ್ಲಿ ಏನು ನಡೀತಿದೆ ಅದನ್ನು ನಾನು ಒಂದು ಕಂಪ್ಲೇಂಟ್ ಬರೆದು ಬೆಳಗ್ಗೆ ನಾನು ಕೊಟ್ಟೆ. ಅವರು ರಾತ್ರಿ ಹೊತ್ತು ಏನು ಮಾಡಿದ್ದಾರೆ ಅಂದರೆ, ನುಗ್ಗಕ್ಕೆ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಮತ್ತೆ ಕೋಳಿ ಫಾರಮಲ್ಲಿ ಸೇರಿಬಿಟ್ಟು ಕುಡಿದು ಎಲ್ಲ ಕುಪ್ಪಳಿಸ್ಕೊಂಡು ಎಲ್ಲ ಎರಡು ಕಾರುಗಳು 15-20 ವೆಹಿಕಲಲ್ಲಿ ಬಂದು ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಬಂದು ನಮ್ಮ ಮನೆ ನುಗ್ಗಕ್ಕೆ ಟ್ರೈ ಮಾಡಿದ್ರು. ನಾವು ಯಾರೂ ಬಾಗಿಲು ತೆಗಿಲಿಲ್ಲ, ಯಾರು ಕೂಡ ಬಾಗಿಲು ತೆಗಿಲಿಲ್ಲ. ಕೂಗಾಡ್ಕೊಂಡು ಬಾರ ನನ್ನ ಮಗನೇ, 4-5 ಸಾರಿ ನೀವು ತಪ್ಪಿಸ್ಕೊಂಡಿದ್ದೀಯಾ, ಈ ಬಾರಿ ನಿನ್ನ ಯಾವುದೇ ಕಾರಣಕ್ಕೆ ಇಡಲ್ಲ, ನಿಮ್ಮ ಕುಟುಂಬನ ನಾಶನ ಮಾಡ್ತೀವಿ ಪೆಟ್ರೋಲ್ ಹಾಕಿ ಅಂತ ಕೂಗಾಡ್ತಾ ಇದ್ರು. ನಾವೇನು ಆಚೆ ಕಡೆ ಬರೋಣ ಅಂದರೆ ನಮ್ಮ ಮನೆಯಲ್ಲಿ ಡೆಲಿವರ್ ಆಗಿರುವ ಮಗು ಇದ್ದಾರೆ, ಗರ್ಭಿಣಿ ಇರುವ ಹೆಣ್ಣು ಮಗು ಇದೆ, ಮತ್ತು ಹೆಣ್ಣು ಮಕ್ಕಳೆಲ್ಲ ಇದ್ದಾರೆ, ಯಾರು ತೆಗಿಯೋಕ್ಕೆ ನಮ್ಮನ್ನು ಬಿಡಲಿಲ್ಲ. ಆವಾಗ ಮೇಲೆ ಇದ್ದ ನಮ್ಮ ಹುಡುಗರು ಕೆಲವರು ನೋಡಿಕೊಂಡು ಅಲ್ಲಿ ಇದ್ದವರು ಅಲ್ಲೇ ಇದ್ದಾರೆ 4-5 ಜನ. ಅವರು ರೂಮ್ಗಳಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಮನೆ ಎಲ್ಲ ಸುತ್ತಾರೆ, ಮನೆ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ನಾವು ಬರಲಿಲ್ಲ ಆಚೆ ಕಡೆ. ಬಂದಿದ್ರೆ ಡೆಫಿನೆಟ್ ಆಗಿ ನಮ್ಮನ್ನು ಎಲ್ಲರನ್ನೂ ಸಾಯಿಸ್ಬಿಡ್ತಾ ಇದ್ರು. ಇದು ಜಾತಿ ಪಿತೂರು ಮಾಡ್ತಾ ಇದ್ದಾರೆ ಅಷ್ಟೇ. ಯಾವುದೇ ಕಾರಣಕ್ಕೂ ಅವ್ರಿಗೇನಂದರೆ ನಾವು SC ST ಅವ್ರಿಗೆ, ಮೈನಾರಿಟಿ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅವ್ರು ಬಡವರು ಇರ್ತಾರಲ್ಲ, ಎಲ್ಲ ಒಕ್ಕಲಿಗರಲ್ಲೂ ಬಡವರು ಇದ್ದಾರೆ, ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಏನೇ ಮಾಡಿ ಈ ಮುಗಿಸಿದ್ರೆ ನಮ್ಗೆ ಅಡ್ಡ ಇರಲ್ಲ ಅನ್ನೋ ಒಂದು ದುರುದ್ದೇಶ ತಪ್ಪಿದ್ರೆ ಅವ್ರಿಗೆ ಬೇರೆ ಏನಿಲ್ಲ. ಅವ್ರಿಗೆ ರಾಜಕೀಯ ಅಲ್ಲ, ಈಗ ಅವ್ರಿಗೆ ಜಾತಿ ಮುಖ್ಯ. ಅವ್ರಿಗೆ ಜಾತಿಯಿಂದ ಹಿಂಗೆ ಇವನೇನೋ ಮಾಡಿ ಮಟ್ಟ ಹಾಕಬೇಕು, ಇಲ್ಲ ಇವನು ಎಲ್ಲ SC ST ಅವ್ರಿಗೆ ಸಪೋರ್ಟ್ ಬರ್ತಾನೆ, ಯಾವ ಊರಲ್ಲಿ ಇವನಿಲ್ಲ ಅಂದರೆ ಯಾರು ಬಾಲ ಬಿಚ್ಚಲ್ಲ ಅನ್ನೋದು ಒಂದು ದುರುದ್ದೇಶ ಬಿಟ್ಟರೆ ಏನಿಲ್ಲ. ಈ ಒಕ್ಕಲಿಗರು ಅಂದರೆ ಯಾರು ಎಲ್ಲರೂ ಅಲ್ಲ. ಏನು ಇವರು ಮುಂಗಾನಲ್ಲಿ ಹೋಬಳಿಯಲ್ಲಿ ಕೆಲವು ಲೀಡರ್ಸು ಏನು ನಮ್ಮನ್ನು ಸಾಯಿಸ್ಬೇಕು ಪಿತೂರು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮೊದಲಿಂದ ಸುಮಾರು ಬಿಲ್ಲಾನ್. ಈಗ ಹೇಳ್ಬೇಕಾದ್ರೆ ಒಂದು ಮಾತು ಹೇಳ್ಬೇಕು ಅಂದರೆ ಹೇಳ್ತೀನಿ ನಾನು, ಒಕ್ಕಲಿಗರು ನಾವೇನು ತಪ್ಪು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಕೆಲವರು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋರು. ಬಿಲ್ಲಾಂಡ್ಲಲ್ಲಿ ಗಲಾಟೆಯಲ್ಲಿ ಇನ್ಸಿಡೆಂಟಲ್ಲಿ ಪೊಲೀಸನ್ನು ಸಾಯಿಸಿದ್ದು ಯಾರು? ಒಕ್ಕಲಿಗರು ಸಾಯಿಸಿದ್ದು. ಕಮ್ಮಲಲ್ಲಿ ಇನ್ಸಿಡೆಂಟಲ್ಲಿ ದಲಿತರು ಸಾಯಿಸಿದ್ದು ಯಾರು? ಒಕ್ಕಲಿಗರು. ಸಾಂಕ್ಲಲ್ಲಿ ಇನ್ಸಿಡೆಂಟಲ್ಲಿ ಸಾಯಿಸಿದ್ದು ಯಾರು? ಒಕ್ಕಲಿಗರನ್ನೇ ಒಕ್ಕಲಿಗರ ಸಾಯಿಸ್ಕೊಂಡ್ರು. ಈಗ ಇರ್ಗಂಪಲ್ಲಿ ಇನ್ಸಿಡೆಂಟಲ್ಲಿ ನಾಗರಾಜ್ ಅವರ ಅಣ್ಣನ ಸಾಯಿಸಿದ್ದು ಯಾರು? ಒಕ್ಕಲಿಗರು. ದೇವಪಲ್ಲಿ ಇನ್ಸಿಡೆಂಟಲ್ಲಿ ಕಾಲುಗಳು ಮುರಿದಾಕಿದ್ಯಾರು? ಒಕ್ಕಲಿಗರು. ಈಗ ಎಂಟ್ರಾಂಡ್ ಕೋಟಿ ವಿಚಾರದ ಇದರಲ್ಲಿ ಇವ್ರನ್ನ ಸಾಯಿಸಿದ್ದು ಕಾನ್ಪರೇಟ್ ಅವ್ರ ಶಿಷ್ಯರೇ ಸಾಯಿಸಿದ್ದು, ರಾಘವೇಂದ್ರಣ್ಣ ಸಾಯಿಸಿದ್ದು ಅವರೇ. ಎಲ್ಲರೂ ಒಕ್ಕಲಿಗರೇ ಮರ್ಡರ್ ಮಾಡ್ತಾ ಇರೋದು. ಯಾರು ಬಲಿಯಾಗಿರೋದು? SC STಗಳು, SC STಗಳು ಬಲಿಯಾಗಿ. ನಾನು ರೌಡಿ ಸೀಟ್ರು ಅಂತ ಹೇಳ್ತಾರೆ ಅವರು. ಪಾಪ ನಮ್ಮ ಕಾರ್ಪೊರೇಟ್ ಸಾಹೇಬರು, ಅವರಿಗೆ ಒಂದು ನಮಸ್ಕಾರ ಮಾಡ್ತೀನಿ ದಯವಿಟ್ಟು. ಅವ್ರು ಹೇಳ್ತಾರೆ ಅವನು ಯೋಗ್ಯ ಅಲ್ಲ, ಅಯೋಗ್ಯ, ದೇಶದ್ರೋಹಿ ಅಂತ ಹೇಳ್ತಾರೆ.
ಏನು 15 ಪೊಲೀಸ್ ಸ್ಟೇಷನಲ್ಲಿ ಅವನು ಕಂಪ್ಲೇಂಟ್ ಕೊಡಿಸಿ ರೋಲ್ ಕಾಲ್ ಮಾಡೋಕ್ಕೆ ಒಬ್ಬರನ್ನ ಎತ್ಕಟ್ಟಿ ಕಂಪ್ಲೇಂಟ್ ಕೊಡಿಸ್ತಾನೆ, ಮತ್ತೆ ರೋಲ್ ಕಾಲ್ ಮಾಡಿಕೊಂಡು ರಾಜಿ ಮಾಡಿಸ್ತಾನೆ ಅಂತ ಹೇಳ್ತಾರೆ. 15-20 ಸ್ಟೇಷನ್ ಬೇಡ, ಉದಾಹರಣೆಗೆ ಬಟ್ಲಲ್ಲಿ ಸ್ಟೇಷನ್ ನಮ್ಮ ಲಿಮಿಟೇ ತಗೊಳ್ಳೋಣ. ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಎತ್ಕಟ್ಟಿಲ್ಲ, ಯಾವುದು ರಾಜಿ ಮಾಡಿಸಿಲ್ಲ, ಕಂಪ್ಲೇಂಟು ಕೊಡಿಸಿಲ್ಲ. ಇನ್ಸ್ಟೆಂಟ್ ಆದರೆ ಕಂಪ್ಲೇಂಟ್ ಕೊಡಿಸಿದ್ದೀವಿ, ಕೇಸ್ ಮಾಡಿಸಿದ್ದೀವಿ. ಉದಾಹರಣೆಗೆ ಅಟ್ರಾಸಿಟಿ ಕೇಸು ಏನು, ಇದು ಮಾದಮಂಗಲದಲ್ಲಿ 12 ಗಂಟೆ, 12 ಅಲ್ಲ 11:15 ಗಂಟೆಯಲ್ಲಿ ಇವರು ರಾಯಪಲ್ಲಿ ಅವ್ರನ್ನ ಮತ್ತು ಸಾಂಕುಲಲ್ಲಿ ಅವ್ರನ್ನ, ಕೋಡ್ಗಲ್ ಅವರು, ಬಟ್ಲಲ್ಲಿ ಅವರು, ಸೀಮಲಗೊಟ್ಟವರು, ಇವ್ರ ಗ್ರಾಮಸ್ಥರ ಯೂತ್ನನ್ನು ಎಲ್ಲರೂ ಸುಮಾರು 100 ಜನ ಕರ್ಸ್ಕೊಂಡಿದ್ದಾರೆ. 100 ಜನ ಕರ್ಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕೋಪ್ರೇಟ್ ಎಲ್ಲ ಮಾಡಿರೋರು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಸಾಂಕ್ಲಲ್ಲಿ ಇದು ವೆಂಕಟರಮಣಪ್ಪ ಅನ್ನೋರು, ಮತ್ತು ಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು, ಮಾದಮಂಗಲ ಚಂದ್ರಪ್ಪ, ರಾವುಟಲ್ ರಘುನಾಥ್ ರೆಡ್ಡಿ, ಬಟ್ಲಲ್ಲಿ ಸತ್ತಿ, ಮತ್ತು ಭಾಸ್ಕರ್ ರೆಡ್ಡಿ, ಭಯಾರೆಡ್ಡಿ, ಚೌಡರೆಡ್ಡಿ, ಮಂಜುನಾಥ್ ರೆಡ್ಡಿ ಏನಿದ್ದಾರೆ ಇವರೆಲ್ಲ ಪ್ಲಾನ್ ಮಾಡಿಕೊಂಡು ಜಾತಿ ಒಂದು ಇದರಿಂದ ಏನೋ ಅವ್ರ ಒಕ್ಕಲಿಗರಂತೆ ನಮ್ಗೆ ಗೊತ್ತಿಲ್ಲ, ಏನೋ ನಮ್ಮ ಮಕ್ಕಳು ಅವರು ಜಗಳ ಬಿದ್ದಿದ್ರು. ಯಾವುದೇ ಗಾಡಿ ಬರುವಾಗ ಯಾವ ಜಾತಿ ಈ ಜಾತಿ ಅಂತ ಕೇಳ್ತಾರೆ. ಆಕ್ಸಿಡೆಂಟ್ ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದರೆ ಇವರು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ದಾರೆ. ನೈಟೆಲ್ಲ ಸೇರಿಬಿಟ್ಟು ನೈಟೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಅದು NCRಗೆ ಕೊಟ್ಟಿದ್ದಾರೆ. ಯಾರು ಇವರು ಸೀಮಲಗೊಟ್ಟ ಇವ್ರು ಕೊಟ್ಟಿರೋದು ಕಂಪ್ಲೇಂಟು. ಮತ್ತು ಆ ಕಂಪ್ಲೇಂಟು ಬೆಳಗ್ಗೆ ನಮ್ಗೆ ಗೊತ್ತಾಗಿತ್ತು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ನಾನು ಇನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಕಾನೂನು ಚೌಕಟ್ಟಲ್ಲಿ ಏನು ನಡೀತಿದೆ ಅದನ್ನು ನಾನು ಒಂದು ಕಂಪ್ಲೇಂಟ್ ಬರೆದು ಬೆಳಗ್ಗೆ ನಾನು ಕೊಟ್ಟೆ. ಅವರು ರಾತ್ರಿ ಹೊತ್ತು ಏನು ಮಾಡಿದ್ದಾರೆ ಅಂದರೆ ನುಗ್ಗಕ್ಕೆ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಮತ್ತೆ ಕೋಳಿ ಫಾರಮಲ್ಲಿ ಸೇರಿಬಿಟ್ಟು ಕುಡಿದು ಎಲ್ಲ ಕುಪ್ಪಳಿಸ್ಕೊಂಡು ಎಲ್ಲ ಎರಡು ಕಾರುಗಳು 15-20 ವೆಹಿಕಲಲ್ಲಿ ಬಂದು ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಬಂದು ನಮ್ಮ ಮನೆ ನುಗ್ಗಕ್ಕೆ ಟ್ರೈ ಮಾಡಿದ್ರು. ನಾವು ಯಾರೂ ಬಾಗಿಲು ತೆಗಿಲಿಲ್ಲ, ಯಾರು ಕೂಡ ಬಾಗಿಲು ತೆಗಿಲಿಲ್ಲ. ಕೂಗಾಡ್ಕೊಂಡು ಬಾರ ನನ್ನ ಮಗನೇ, 4-5 ಸಾರಿ ನೀವು ತಪ್ಪಿಸ್ಕೊಂಡಿದ್ದೀಯಾ, ಈ ಬಾರಿ ನಿನ್ನ ಯಾವುದೇ ಕಾರಣಕ್ಕೆ ಇಡಲ್ಲ, ನಿಮ್ಮ ಕುಟುಂಬನ ನಾಶನ ಮಾಡ್ತೀವಿ ಪೆಟ್ರೋಲ್ ಹಾಕಿ ಅಂತ ಕೂಗಾಡ್ತಾಯಿದ್ರು. ನಾವೇನು ಆಚೆ ಕಡೆ ಬರೋಣ ಅಂದರೆ ನಮ್ಮ ಮನೆಯಲ್ಲಿ ಡೆಲಿವರ್ ಆಗಿರುವ ಮಗು ಇದ್ದಾರೆ, ಗರ್ಭಿಣಿ ಇರುವ ಹೆಣ್ಣು ಮಗು ಇದೆ, ಮತ್ತು ಹೆಣ್ಣು ಮಕ್ಕಳೆಲ್ಲ ಇದ್ದಾರೆ, ಯಾರೂ ತೆಗಿಯೋಕ್ಕೆ ನಮ್ಮನ್ನು ಬಿಡಲಿಲ್ಲ. ಆವಾಗ ಮೇಲೆ ಇದ್ದ ನಮ್ಮ ಹುಡುಗರು ಕೆಲವರು ನೋಡಿಕೊಂಡು ಅಲ್ಲಿ ಇದ್ದವರು ಅಲ್ಲೇ ಇದ್ದಾರೆ 4-5 ಜನ. ಅವರು ರೂಮ್ಗಳಲ್ಲಿ ಇತ್ಕೊಂಡು ನೋಡ್ತಾ ಇದ್ದಾರೆ, ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಮನೆ ಎಲ್ಲ ಸುತ್ತಾರೆ, ಮನೆ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ನಾವು ಬರಲಿಲ್ಲ ಆಚೆ ಕಡೆ. ಬಂದಿದ್ರೆ ಡೆಫಿನೆಟ್ ಆಗಿ ನಮ್ಮನ್ನು ಎಲ್ಲರನ್ನೂ ಸಾಯಿಸ್ಬಿಡ್ತಾ ಇದ್ರು. ಇದು ಜಾತಿ ಪಿತೂರು ಮಾಡ್ತಾ ಇದ್ದಾರೆ ಅಷ್ಟೇ. ಯಾವುದೇ ಕಾರಣಕ್ಕೂ ಅವ್ರಿಗೇನಂದರೆ ನಾವು SC ST ಅವ್ರಿಗೆ, ಮೈನಾರಿಟಿ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅವ್ರಿಗೆ ಬಡವರು ಇರ್ತಾರಲ್ಲ, ಎಲ್ಲ ಒಕ್ಕಲಿಗರಲ್ಲೂ ಬಡವರು ಇದ್ದಾರೆ, ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಏನೇ ಮಾಡಿ ಈ ಮುಗಿಸಿದ್ರೆ ನಮ್ಗೆ ಅಡ್ಡ ಇರಲ್ಲ ಅನ್ನೋ ಒಂದು ದುರುದ್ದೇಶ ತಪ್ಪಿದ್ರೆ ಅವ್ರಿಗೆ ಬೇರೆ ಏನಿಲ್ಲ. ಅವ್ರಿಗೆ ರಾಜಕೀಯ ಅಲ್ಲ, ಈಗ ಅವ್ರಿಗೆ ಜಾತಿ ಮುಖ್ಯ. ಅವ್ರಿಗೆ ಜಾತಿಯಿಂದ ಹಿಂಗೆ ಇವನೇನೋ ಮಾಡಿ ಮಟ್ಟ ಹಾಕಬೇಕು, ಇಲ್ಲ ಇವನು ಎಲ್ಲ SC ST ಅವ್ರಿಗೆ ಸಪೋರ್ಟ್ ಬರ್ತಾನೆ, ಯಾವ ಊರಲ್ಲಿ ಇವನಿಲ್ಲ ಅಂದರೆ ಯಾರು ಬಾಲ ಬಿಚ್ಚಲ್ಲ ಅನ್ನೋದು ಒಂದು ದುರುದ್ದೇಶ ಬಿಟ್ಟರೆ ಏನಿಲ್ಲ. ಈ ಒಕ್ಕಲಿಗರು ಅಂದರೆ ಯಾರು ಎಲ್ಲರೂ ಅಲ್ಲ. ಏನು ಇವರು ಮುಂಗಾನಲ್ಲಿ ಹೋಬಳಿಯಲ್ಲಿ ಕೆಲವು ಲೀಡರ್ಸು ಏನು ನಮ್ಮನ್ನು ಸಾಯಿಸ್ಬೇಕು ಪಿತೂರು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮೊದಲಿಂದ ಸುಮಾರು ಬಿಲ್ಲಾನ್. ಈಗ ಹೇಳ್ಬೇಕಾದ್ರೂ ಒಂದು ಮಾತು ಹೇಳ್ಬೇಕು ಅಂದರೆ ಹೇಳ್ತೀನಿ ನಾನು, ಒಕ್ಕಲಿಗರು ನಾವೇನು ತಪ್ಪು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಕೆಲವರು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋರು. ಬಿಲ್ಲಾಂಡ್ಲಲ್ಲಿ ಗಲಾಟೆಯಲ್ಲಿ ಇನ್ಸಿಡೆಂಟಲ್ಲಿ ಪೊಲೀಸರನ್ನು ಸಾಯಿಸಿದ್ದು ಯಾರು? ಒಕ್ಕಲಿಗರು ಸಾಯಿಸಿದ್ದು. ಕಮ್ಮಲಲ್ಲಿ ಇನ್ಸಿಡೆಂಟಲ್ಲಿ ದಲಿತರು ಸಾಯಿಸಿದ್ದು ಯಾರು? ಒಕ್ಕಲಿಗರು. ಸಾಂಕ್ಲಲ್ಲಿ ಇನ್ಸಿಡೆಂಟಲ್ಲಿ ಸಾಯಿಸಿದ್ದು ಯಾರು? ಒಕ್ಕಲಿಗರನ್ನೇ ಒಕ್ಕಲಿಗರೇ ಸಾಯಿಸ್ಕೊಂಡ್ರು. ಈಗ ಇರ್ಗಂಪಲ್ಲಿ ಇನ್ಸಿಡೆಂಟಲ್ಲಿ ನಾಗರಾಜ್ ಅವರ ಅಣ್ಣನ ಸಾಯಿಸಿದ್ದು ಯಾರು? ಒಕ್ಕಲಿಗರು. ದೇವಪಲ್ಲಿ ಇನ್ಸಿಡೆಂಟಲ್ಲಿ ಕಾಲುಗಳು ಮುರಿದಾಕಿದ್ಯಾರು? ಒಕ್ಕಲಿಗರು. ಈಗ ಎಂಟ್ರಾಂಡ್ ಕೋಟೆ ವಿಚಾರದ ಇದರಲ್ಲಿ ಇವ್ರನ್ನ ಸಾಯಿಸಿದ್ದು ಕಾನ್ಪರೇಟ್ ಅವ್ರ ಶಿಷ್ಯರೇ ಸಾಯಿಸಿದ್ದು, ರಾಘವೇಂದ್ರಣ್ಣ ಸಾಯಿಸಿದ್ದು ಅವರೇ. ಎಲ್ಲರೂ ಒಕ್ಕಲಿಗರೇ ಮರ್ಡರ್ ಮಾಡ್ತಾ ಇರೋದು. ಯಾರು ಬಲಿಯಾಗಿರೋದು? SC STಗಳು, SC STಗಳು ಬಲಿಯಾಗಿ. ನಾನು ರೌಡಿ ಸೀಟ್ರು ಅಂತ ಹೇಳ್ತಾರೆ ಅವರು. ಪಾಪ ನಮ್ಮ ಕಾರ್ಪೊರೇಟ್ ಸಾಹೇಬರು ಅವ್ರಿಗೆ ಒಂದು ನಮಸ್ಕಾರ ಮಾಡ್ತೀನಿ ದಯವಿಟ್ಟು. ಅವ್ರು ಹೇಳ್ತಾರೆ ಅವನು ಯೋಗ್ಯ ಅಲ್ಲ, ಅಯೋಗ್ಯ, ದೇಶದ್ರೋಹಿ ಅಂತ ಹೇಳ್ತಾರೆ. ಏನು 15 ಪೊಲೀಸ್ ಸ್ಟೇಷನಲ್ಲಿ ಅವನು ಕಂಪ್ಲೇಂಟ್ ಕೊಡಿಸಿ ರೋಲ್ ಕಾಲ್ ಮಾಡೋಕ್ಕೆ ಒಬ್ಬರು ನೆತ್ಕಟ್ಟಿ ಕಂಪ್ಲೇಂಟ್ ಕೊಡಿಸ್ತಾನೆ, ಮತ್ತೆ ರೋಲ್ ಕಾಲ್ ಮಾಡಿಕೊಂಡು ರಾಜಿ ಮಾಡಿಸ್ತಾನೆ ಅಂತ ಹೇಳ್ತಾರೆ. 15-20 ಸ್ಟೇಷನ್ ಬೇಡ, ಉದಾಹರಣೆಗೆ ಬಟ್ಲಲ್ಲಿ ಸ್ಟೇಷನ್ ನಮ್ಮ ಲಿಮಿಟೇ ತಗೊಳ್ಳೋಣ. ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಎತ್ಕಟ್ಟಿಲ್ಲ, ಯಾವುದು ರಾಜಿ ಮಾಡಿಸಿಲ್ಲ, ಕಂಪ್ಲೇಂಟು ಕೊಡಿಸಿಲ್ಲ. ಇನ್ಸ್ಟೆಂಟ್ ಆದರೆ ಕಂಪ್ಲೇಂಟ್ ಕೊಡಿಸಿದ್ದೀವಿ, ಕೇಸ್ ಮಾಡಿಸಿದ್ದೀವಿ. ಉದಾಹರಣೆಗೆ ಅಟ್ರಾಸಿಟಿ ಕೇಸು ಏನು ಇದು ಮಾದಮಂಗಲದಲ್ಲಿ ಕಂಪ್ಲೇಂಟ್ನ ಕೇಸ್ ರಿಜಿಸ್ಟರ್ ಮಾಡಿಸ್ತೀರಾ? ಏನು ಇವ ಹುಡುಗರು ಟೆಂಪೋಗೆ ಗುದ್ದಿದ್ದಾರೆ ನೋಡಿ, ಅವರು ಕೇಸಲ್ಲಿ ಇಲ್ಲ, ಅವರು ಹೊರಟೋಗಿದ್ದಾರೆ. ಉದ್ದೇಶಪೂರ್ವಕವಾಗಿ ಅವ್ರನ್ನ ಕರೆಸಿ ಮತ್ತೆ ಮಾರನೇ ದಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಕಂಪ್ಲೇಂಟಲ್ಲಿ ಹೊಡೆದು ಅವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ. ನಾನು ಕಂಪ್ಲೇಂಟ್ ಕೊಟ್ಟಿರೋದೇ ಬೆಳಗ್ಗೆ, ಇವರೇ ಫಸ್ಟ್ ಕೊಟ್ಟಿರೋದು, ಕೇಸ್ ಆಗಿರೋದು ಅವರಿದೆ. ಆ ಕೇಸಲ್ಲಿ ಗುದ್ದಿರೋ ಒಂದು ಹೆಸರಿಲ್ಲ, ಅವನ ಹೆಸರೇ ನನಗೆ ಗೊತ್ತಿಲ್ಲ, ಅವ್ರ ಮೇಲೆ ಕಂಪ್ಲೇಂಟೇ ನಾನು ಕೊಟ್ಟಿಲ್ಲ. ಇವ್ರ ಉದ್ದೇಶಪೂರ್ವಕವಾಗಿ ಇವರೆಲ್ಲ ನನ್ನ ಮಟ್ಟ ಹಾಕಬೇಕು, ಸಾಯಿಸ್ಬೇಕಂತ ಬಂದಿರೋರು ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪಾಪ ಅವ್ರೇನೋ ಗಾಡಿ ಗುದ್ದಿರೋರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ದ್ವೇಷ ಏನು ಇರಲ್ಲ ಅವ್ರಿಗೆ. ಅನ್ಎಕ್ಸ್ಪೆಕ್ಟಾಗಿ ಆಗಿರೋದು ಪರಿಸ್ಥಿತಿ ಇದು, ರಿಯಲ್ ಫ್ಯಾಕ್ಟ್ ನಡೆದಿರೋದು. ನಾನು ಯಾವುದೇ ಜಮೀನು ಕದ್ದುಕೊಂಡಿಲ್ಲ, ನಾನು ಯಾವುದೋ ಒಂದು ಇದಕ್ಕೂ ಬಂದಿಲ್ಲ. ಏನೋ ದಯವಿಟ್ಟು ನಾನು ಯಾರಿಗೂ ತಪ್ಪು ಮಾಡಿಲ್ಲ. ನಾನು ಹೇಳೋದಷ್ಟೇ, ಮಾನ್ಯ ಇವರು ಕೋನಪರೆಡ್ಡಿ ಅವರಲ್ಲಿ ಮನವಿ ಮಾಡ್ತೀನಿ. ನೀವು ದೊಡ್ಡವರು, ಉನ್ನತ ಉನ್ನತ ಸ್ಥಾನದಲ್ಲಿದ್ದವರು, ನಿಮ್ಗೆ ಒಳ್ಳೆಯ ಹೆಸರಿದೆ, ಒಳ್ಳೆಯ ಹೆಸರಿದೆ. ನೀವು ಕೆಲವ್ರ ಮಾತು ಕೇಳಿ ಬಾಯಿ ಬಂದಂಗೆಲ್ಲ ಮಾತಾಡ್ಬಾರ್ದಣ್ಣ. ದಯವಿಟ್ಟು ಅದನ್ನು ನೀವು ಮತ್ತೆ ಮರುಕಳಿಸ್ದಿರ ನೀವು ಅದನ್ನು ಹಿಡಿತದಲ್ಲಿ ಇಟ್ಟುಕೊಂಡ್ರೆ ತುಂಬ ತುಂಬ ದೊಡ್ಡವರಾಗ್ತೀರಾ ನೀವು. ಇಲ್ಲ ಅಂದರೆ ಸಿಕ್ಕ ಸ್ಥಾನ ಆಗ್ತೀರಾ, ನಿಮ್ಮ ಸ್ಥಾನಮಾನ ತುಂಬ ಕಷ್ಟ ಆಗುತ್ತೆ. ಈಗಾಗಲೇ ನೀವು ಮಾತಾಡೋ ವಿಚಾರದಲ್ಲಿ ಎಲ್ಲ ಜಿಲ್ಲೆಗಳಿಂದ ಹಳ್ಳಿಗಳಿಂದ ಫೋನ್ಗಳು ಬರ್ತಾ ಇದೆ, ನಾವು ಬರ್ತೀವಿ, ನಾವು ಬರ್ತೀವಿ, ಸಮಾವೇಶ ಮಾಡಿ ಬರ್ತೀವಿ ಬರ್ತೀವಿ ಅಂತ. ನಿಮ್ಮಂಗೆ ಜನ ಸೇರಿಸಿ ಸಾರ್ವಜನಿಕರಿಗೆ ಅಶಾಂತಿ ಸೃಷ್ಟಿಸುವ ಕೆಲಸ ನಾವು ಮಾಡಲ್ಲ ಸರ್. ನಮಗೆ ಬೇಕಾಗಿಲ್ಲ. ಏನು ಅಲ್ಲಿಗೆ ಏನು ಅಷ್ಟೇ ತೊಂದರೆ ಆಗಿಲ್ಲ. ನೀವೇ ಏನೋ ಏನೋ ಪೃಷ್ಠ ತಗೊಂಡು ಮಾಡ್ತಾ ಇದ್ದೀರಾ, ಅದೇನೋ ಗೊತ್ತಿಲ್ಲ. ನಾವು ಮನಸ್ಸು ಮಾಡಿದ್ರೆ ಎಲ್ಲ ಸ್ಟೇಟು ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ, ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ. ನಾವು 100ಕ್ಕೆ 85% ಇರುವ ನಾವು ಜನ, ನಾವು ಮನಸ್ಸು ಮಾಡಿದ್ರೆ ಎಲ್ಲ ಜಿಲ್ಲೆಯಲ್ಲೂ ಬಂದ್ಗಳಾಗುತ್ತೆ, ಪ್ರತಿಭಟನೆಗಳಾಗುತ್ತೆ, ಎಲ್ಲ ಆಗುತ್ತೆ. ಆದರೆ ನಾವು ಜನರಿಗೆ ತೊಂದರೆ ಮಾಡೋ ಕೆಲಸ ನಾವು ಮಾಡಲ್ಲ ದಯವಿಟ್ಟು. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಯಾವುದೇ ಕಾರಣಕ್ಕೂ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ, ಅವರು ನಮ್ಮ ಅಣ್ಣ ತಮ್ಮಂದ್ರೆ, ಅವರ ನಮಗೆ ವಿರೋಧಗಳಲ್ಲ. ಬೇರೆ ಕಡೆಯಿಂದ ಬಂದಿದ್ದರು, ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ಮಾತಾಡಿದ್ದಾರೆ. ಕೆಲವರು ಬೆಹಂಜಿ ಮಾಯಾವತಿ ಬಗ್ಗೆ ಏನಾಗ ಮಾತಾಡಿದ್ರು, ಕಾನ್ಸಿರಾಮ್ ಬಗ್ಗೆ ಮಾತಾಡಿದ್ರು. ಇದು ಏನಾಗುತ್ತೆ ಅಂದರೆ ಇಡೀ ರಾಜ್ಯ ಅಲ್ಲ, ಇಡೀ ಭಾರತ ದೇಶ ಎದ್ದೇಳುತ್ತೆ, ಭಾರತ ದೇಶ ಎದ್ದೇಳುತ್ತೆ. ಅಷ್ಟು ಈಸಿ ಅಲ್ಲ. ದಯವಿಟ್ಟು ನೀವು ಮಾತಾಡೋದು ನ್ಯಾಯಯುತವಾಗಿ ತಿಳ್ಕೊಂಡು ಮಾತಾಡಬೇಕಂತ ಹೇಳ್ತಾ ಅರ್ಥ ಮಾಡ್ಕೋಬೇಕು ನೀವು. ನಾನು ಏನು ಮಾತಾಡಿದರೂ ಕೂಡ ಇದು ವಾಸ್ತವಾಂಶವಿದೆ. ಪತ್ರಿಕಾ ಮಿತ್ರರಲ್ಲಿ ನಾನು ಪದೇ ಪದೇ ಬೇಡ್ಕೊಳ್ತಾ ಇದ್ದೀನಿ, ಏನಿದ್ರೆ ಸ್ಪಷ್ಟವಾಗಿ ನೀವು ಪ್ರಸಾರ ಮಾಡ್ಬೋದು. ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡುವುದಿಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಶಿವಣ್ಣ. ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.